ಸ್ನೇಹಿತರೆ, ಹಿಂದಿನ ವರ್ಷ ಇದೇ ಸಮಯದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಶೆಡ್ತಿಕೆರೆಯ ಉಷಾ ಶ್ರೀಕಾಂತ್ ಅವರ ಮನೆಯಲ್ಲಿ ಬೆಳೆದಂತಹ 220ಕ್ಕೂ ಹೆಚ್ಚು ಜಾತಿಯ 600 ಗಿಡಗಳನ್ನು ನೋಡಿ ನೀವೆಲ್ಲ ಖುಷಿಪಟ್ಟು ಪ್ರೋತ್ಸಾಹ ನೀಡಿದ್ದೀರಿ. ಹಾಗೆಯೇ ಅವರ ಮನೆಯಿಂದನೂ ನೀವು ಹಲವು ಜಾತಿಯ ಡೇರೆ ಗಿಡಗಳನ್ನು ತಂದು ನಿಮ್ಮ ಮನೆಯಲ್ಲಿಯೂ ಬೆಳೆಸಿದ್ದೀರಿ. ಈ ವರ್ಷವೂ ಸಹ ಅವರ ಮನೆಯಲ್ಲಿ ಯಾವ್ಯಾವ ರೀತಿಯ ಹೂವುಗಳು ಬೆಳೆದಿವೆ, ಹಾಗೆಯೇ ಇವರು ಪ್ರತಿಯೊಂದಕ್ಕೂ ಯಾವ ರೀತಿಯ ಹೆಸರುಗಳನ್ನು ಇಟ್ಟು ಪ್ರೀತಿಯಿಂದ ಕರೆದು ಅವುಗಳನ್ನು ಸಲಹಿ ಪೋಷಿಸಿ ನೋಡುಗರ ಕಣ್ಮನಗಳಿಗೆ ಸಂತಸವನ್ನು ನೀಡುವಂತಹ ಇವರ ಈ ಪ್ರೀತಿಯ ಕೆಲಸವು ತುಂಬ ಖುಷಿ ಕೊಟ್ಟದ್ದರಿಂದ ಈ ವರ್ಷವೂ ಅವರ ಮನೆಯಲ್ಲಿ ಅಂಗಳದಲ್ಲಿ ಬೆಳೆದಿರುವಂತಹ ಯಾವೆಲ್ಲ ಡೇರೆ ಗಿಡಗಳು ಇವೆ ಅನ್ನೋದನ್ನು ನೋಡೋಣ ಬನ್ನಿ.
ಹಳದಿ ಪೂನ, ಸಣ್ಣ ಡಿಶ್ಶು, ಇವೆಲ್ಲ ಕಡ್ಡಿ ಗಿಡಗಳು ಹೂವು ಹಾಕಬೇಕು. ಕೆರೆ ತಾವರೆ, ತ್ರೀ ಕಲರು, ಆ್ಯಪಲ್ ಉಂಡೆ ಎಲ್ಲ ಹೂವು ಆಗಬೇಕು. ಇದು ಜರ್ಬೆರ ತಾವರೆ, ಇದು ಕೃಷ್ಣನ್ ಡಿಶ್ಶು, ಇದೆಲ್ಲ ಹೂವು ಆಗಬೇಕಿನ್ನು. ಟೈಗರ್ ತಾವರೆ, ಜೇನುತತ್ತಿ ಲಿಲ್ಲಿ ಪುಟ್ಟು, ಇದು ತೇರು ಮತ್ತು ರತ್ನಗಂಟಿಗೆ ತಾವರೆ. ಇದು ಕೆಂಪು ತಾವರೆ, ಇದು ಡಬಲ್ ಕಲರು. ಬೇಸಿಗೆ ತಾವರೆ, ಇದು ಬೇಸಿಗೆಯಲ್ಲಿ ಸಹ ಹೂ ಬಿಡುತ್ತೆ. ಇದು ಗೌರಿ ತಾವರೆ. ಇನ್ನೊಂದು 15 ದಿವಸಕ್ಕೆ ಗಿಡ ತುಂಬ ಹೂ ಬಿಡುತ್ತೆ. ಇದು ಕೃಷ್ಣನ ಜೂಲ, ಕಪ್ಪು ಜೂಲ ನೋಡಿ ಎಷ್ಟು ಮೊಗ್ಗು. ಇದು ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು. ಇದು ಕಾವಿ ಕಲರ್ ಸಂದ ತಾವರೆ, ಸಣ್ಣ ಸಣ್ಣದಲ್ಲೇ ಹೂ ಬಿಡುತ್ತೆ ಇದು. ಇದೊಂದು ಹೊಸದು ಹೂ ಬಿಡಬೇಕು. ಇದು ಗೊರಟೆ ಮೊಗ್ಗೆ ತಾವರೆ. ಇದು ಬೂದಿ ತಾವರೆ. ಇದು ಸೀತಾಳಿ ತಾವರೆ. ಇದು ಕುಪ್ಪಿ ಬಣ್ಣದ ತಾವರೆ. ಇದು ಬೂದಿ ಕಲರ್ ಉಂಡೆ, ಬಿಸ್ಕೆಟ್ ಪುನಃ, ಇದು ಪಿಂಕ್ ಪುನಃ ಆಗಬೇಕಿನ್ನು. ಇದು ಪಿಂಕ್ ಬ್ರಹ್ಮಾಂಡ ನೋಡಿ, ಕಲರ್ ಎಷ್ಟು ಚಂದ. ಎಲ್ಲ ಹೂವು ಆಗಬೇಕಿನ್ನು.
ಇದು ನೀಲಿ ಗಿಡ್ಡ ಕಂಬಳಿ. ಇದು ಜೇನುತತ್ತಿ ಲಿಲ್ಲಿ ಪುಟ್ಟು, ರಿಬ್ಬನ್ ಉಂಡೆ. ಇದು ಹಂಡ್ ಕುತ್ರಿ. ಇದು ಕಪ್ಪು ಕುತ್ರಿ. ಇದು ರೆಡ್ ಇಂಕಿನ ತಾವರೆ, ಲಿಂಬು ಕಡ್ಡಿ, ನೀಲಿ ಅಮೇರಿಕಾ. ಇದು ಕೆಂಪು ಕುಚುಗಳ ಕುತ್ರಿ. ಇದು ಹಾಗೆ ಪಿಂಕ್ ಕಲರ್ ಒಂದು ತಾವರೆ. ಪಿಂಕ್ ಬಿಳಿ ಮಿಕ್ಸ್ ಕಡ್ಡಿ. ಜೇನುಹುಳುಗಳು ಹೆಂಗೆ ಅಟ್ರಾಕ್ಷನ್ ಆಗಿ. ಕೆಂಪು ಕಡ್ಡಿ. ಇದು ಗಣಪತಿ ಬಣ್ಣದ ತಾವರೆ. ಇದು ಪದ್ಮಾವತಿ. ತುಂಬ ಚೆಂದ ಇವಳು, ತುಂಬ ಹೂ ಬಿಡ್ತಾಳೆ. ಶೇಡ್ ನೋಡಿ. ಇದು ಬಿಸ್ಕೆಟ್ ಪುನಃ, ನೀಲಿ ಡಿಶ್ಶು. ಇನ್ನೊಂದು 15 ದಿವಸ ಗಿಡ ತುಂಬ ಹೂವಾಗುತ್ತೆ. ಕೆಂಪು ಲಿಲ್ಲಿ ಪುಟ್ಟು. ಪ್ಲಾಸ್ಟಿಕ್ಕು. ಇದು ಕಮಲದ ತಾವರೆ, ಬಿಳಿ ಉಂಡೆ. ನಾನು ಈ ಸಾರಿ ಸ್ವಲ್ಪ ಲೇಟಾಗಿ ಇಟ್ಟಿದ್ದರಿಂದ ಹೂವು ಸ್ವಲ್ಪ ಲೇಟಾಗಿದೆ. ಇದೆಲ್ಲ ಹೂ ಬಿಡಬೇಕಿನ್ನು. ಇದು ಚಿಕ್ಕಿ ತಾವರೆ ಅಂತ. ಇದು ನೀಲಿ ಪೂನ. ಇದು ಓತ್ಗೋಡ್ ಕಾವಿ ಅಂತ. ಕಾವಿ ಕಲರ್ ದೊಡ್ಡ ಹೂವಾಗುತ್ತೆ. ಇದೊಂದು ಆರೆಂಜ್ ಕಲರ್. ಇವೆಲ್ಲ ಕಡ್ಡಿ ಗಿಡಗಳು. ಇದು ಕಮಲದ ತಾವರೆ. ಇದು ಮೇಲೆ ಮುಖ ನೋಡೋದು ಇದಕ್ಕೆ.
ಹಾಲ್ಕೆನೆ ತಾವರೆ, ಆರೆಂಜ್ ಕಲರ್. ಇದು ಗಂಧದ ಬಟ್ಲು ಹೇಳ್ತೀವಿ. ಇದು ನೀಲಿ ಸುರುಳಿ ಕುತ್ರಿ. ಇದು ಸಂಪಿಗೆ ಬಣ್ಣದ ತಾವರೆ. ಇದು ಬಿಳಿ ತಾವರೆ ಮತ್ತು ಉದ್ದ ರೆಕ್ಕೆ ಇದು. ಇದು ಭೂಚಕ್ರ ನೋಡಿ, ಜೇನುಹುಳುಗಳು ನೋಡಿ. ಇದು ಸಣ್ಣ ಡಿಶ್ಶು. ಇದು ಬೇರೆ ಕಲರ್ ಭೂಚಕ್ರ. ಇದು ಮೆಹಂದಿ ಕೆಂಪು. ಇದು ದಾಳಿಂಬೆ ತಾವರೆ ನೋಡಿ, ಏನು ಚಂದ. ಜೇನುಹುಳುಗಳು ಇಲ್ಲೇ ಇರುತ್ತವೆ. ಹಳದಿ ಲಿಲ್ಲಿ ಪುಟ್ಟು. ಇದು ಗಂಧದ ಕಡ್ಡಿ, ಇವೆಲ್ಲ ಕಡ್ಡಿ ಗಿಡಗಳು. ಇದು ನೀಲಿ ಕಲರ್ ಹೊಸ ಹೂವು. ಕೇಸರಿ ಕುಚುಗ್ಲ ಕುತ್ರಿ, ಪಿಂಕ್ ಪೂನ, ಹಳದಿ ಲಿಲ್ಲಿ ಪುಟ್ಟು. ಇದು ಟೈಗರ್ ತಾವರೆ ನೋಡಿ, ಜೇನುಹುಳುಗಳು ಹೆಂಗೆ ಪರಾಗ ಕೀಳ್ತಾ ಇದೆ. ಇದು ಊಟಿ ಲಿಲ್ಲಿ ಪುಟ್ಟು. ಕೆಂಪುಂಡೆ, ಬೀಟ್ರೋಟ್ ಕಲರ್. ಮತ್ತೆ ಬಂದಳು ಪದ್ಮಾವತಿ, ಗಂಧದ ಬಟ್ಲು. ಲಿಲ್ಲಿ ಪುಟ್ಟು, ಮೆಂತೆ ಕಲರ್ ಲಿಲ್ಲಿ ಪುಟ್ಟು. ಇದು ನೀಲಿ ಗಿಡ್ಡ ಕಂಬಳಿ. ಭೂಚಕ್ರ.
ಇದನ್ನು ನೋಡಿ, ಪಿಂಕ್ ಪೂನದಾಗೆ ಲೈನ್ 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 ಲೈನ್. ಇದು ಹಾಲ್ವಾಣ್ ಪಕ್ಕ. ನಮಗೆ ಹೆಸರು ಗೊತ್ತಾಗದ ಕೂಡಲೇ ಏನಾದ್ರು ಒಂದೊಂದು ಹೆಸರು ಇಟ್ಕೋತೀವಿ. ಇದೊಂದು ರೆಡ್ಡು, ಇದು ಹಂಚಿನ ಬಣ್ಣದ ತಾವರೆ, ಇದು ಕೆಂಪು ಲಿಲ್ಲಿ ಪುಟ್ಟು. ಒಂದು 100ರಿಂದ 120 ಕಲರ್ ಹೂವಾಗಿದೆ. ಇದು ಫೇರ್ ಆ್ಯಂಡ್ ಲವ್ಲಿ ಕುಟ್ಟಿ ಉಂಡೆ, ಕೆಂಪು ದಪ್ಪ ಕಡ್ಡಿ. ಇದು ಮಾಮೂಲಿ ಸಣ್ಣದು. ಇದು ನೀಲಿ ದಪ್ಪ. ಇದು ಹಾಲು ಕೆನೆ ತಾವರೆ, ನೀಲಿ ಕುಚುಗ್ಲು ಉಂಡೆ. ಇದು ಪುಟ್ಟ ಪುಟ್ಟ ಉಂಡೆ, ತುಂಬ ಹೂ ಬಿಡುತ್ತೆ ಇದು. ಇದು ನೋಡಿ, ಇದು ನಾನು ಜೇನು ಹುಳುವಿಗಾಗೆ ಹಾಕಿದ್ದು. ನಮ್ಮ ಮನೇಲಿ ಜೇನು ಪೆಟ್ಟಿಗೆಗಳಿದೆ, ಅದಕ್ಕೆಲ್ಲ ಹೂ ಸಿಗುತ್ತೆ ಅಂತ ಹಾಕಿದ್ದು. ಇದು ಕೆರೆ ತಾವರೆ, ಇದನ್ನೆಲ್ಲ ಹೂ ಬಿಡಬೇಕಿನ್ನು. ಆಮೇಲೆ ಇದು ಜರ್ಮನಿ ಕಡ್ಡಿ, ತುಂಬ ಹೂವಾಗಿತ್ತು, ಈಗ ಹೋಗ್ಬಿಟ್ಟಿದೆ. ಇದು ಕೇಸರಿ ಕಲರ್ ತಾವರೆ, ಗಿಡ ತುಂಬ ಹೂವು. ಲಿಲ್ಲಿ ಪುಟ್ಟು. ಇದು ಹಳದಿ ಜರ್ಬೆರ. ಇದು ಬೀಟ್ರೋಟ್ ಪೂನ. ಇದು ಯಾವುದೋ ಸ್ಪೆಷಲ್ ವೆರೈಟಿ. ಇದು ಆನೆಕಿವಿ ಹಳದಿ. ನೀಲಿ ಸುರುಳಿ ಕುತ್ರಿ. ಇದು ಸೋಮನಳ್ಳಿ ಕೇಸರಿ. ಇದು ಬೂದಿ ಕಲರ್ ಪೂನ. ಇದು ಕಳಸದುಂಡೆ.
ಇದು ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು. ಇದು ಲಿಂಬು ಕಡ್ಡಿ. ಒಳ್ಳೆ ಗಿಡ ಕಂಬಳಿ. ಗಿಡ ತುಂಬ ಹೂವು. ಆರೆಂಜ್ ಅಮೆರಿಕಾ, ನೀಲಿ ಡಿಶ್ಶು, ಕೆಂಪು ಕಡ್ಡಿ, ಗಂಧದ ಕಡ್ಡಿ, ನೀಲಿ ಕಡ್ಡಿ, ಜೇನುತತ್ತಿ ಲಿಲ್ಲಿ ಪುಟ್ಟು, ಎಲ್ಲ ಇನ್ನು ಹೂವು ಆಗಬೇಕು. ಇದು ಜಮಖಾನ್ ಪಟ್ಟೆ ಗೌರಿ ತಾವರೆಲ್ಲೇ ಕಲರ್ ಚೇಂಜು, ನೀಲಿ ಬಿಳಿ. ಇದು ಲೈನರ್ ಭೂಚಕ್ರ. ನೋಡಿ ಎಷ್ಟು ಲೈನ್ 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 ಲೈನ್. ಇದು ನೀಲಿ ಪೂನ. ಇದು ಹಳದಿ ಲಿಲ್ಲಿ ಪುಟ್ಟು. ಇದು ಅಗ್ನಿಕುಂಡದಲ್ಲೇ ಕಲರ್ ಚೇಂಜ್ ಹಳದಿ. ಇದು ಹೋಳಿಗೆ ಕಲರ್ ಲಿಲ್ಲಿ ಪುಟ್ಟು. ಇದು ಗಂಧದ ಕಲರ್ ದಪ್ಪ ಕಡ್ಡಿ. ಇದು ಕೆಂಪು ಹಲ್ವಾಣ್ ಪಕ್ಕ ಎಲ್ಲ ಇಲ್ಲಿ ಪುಟ್ಟು ಕೆಂಪು. ಇದು ಬೀಟ್ರೋಟ್ ಉಂಡೆ. ಇದೆಲ್ಲ ಹೂ ಬಿಡಬೇಕಿನ್ನು. ಇದು ಹಳದಿ ಲಿಲ್ಲಿ ಪುಟ್ಟು ಹಾಗೆ ಬೇರೆ ಲಿಲ್ಲಿ ಕಲರ್.
ಸ್ನೇಹಿತರೆ, ನೀವೇ ನೋಡಿದ್ರಲ್ಲ, 200ಕ್ಕೂ ಹೆಚ್ಚು ಜಾತಿಯ ಈ ಡೇರೆ ಹೂವುಗಳಿಗೆ ಪ್ರೀತಿಯಿಂದ ಯಾವ್ಯಾವ ಹೆಸರಿನಿಂದ ಕರೆದು ಯಾವ ರೀತಿ ಪೋಷಿಸಿದ್ದಾರೆ ಅನ್ನೋದನ್ನು ನೋಡಿದಾಗ ತುಂಬ ಖುಷಿ ಅನಿಸುತ್ತದೆ ಅಲ್ವಾ? ಹಾಗೆಯೇ ನಿಮಗೂ ಈ ರೀತಿಯಾದ ಡೇರೆ ಗಿಡಗಳನ್ನು ನಿಮ್ಮ ಮನೆಯಲ್ಲಿ ಬೆಳೆಸಬೇಕೆಂದಿದ್ದಲ್ಲಿ ನಾನಿಲ್ಲಿ ಕೊಟ್ಟಿರುವ ನಂಬರ್ಗೆ ಸಂಪರ್ಕಿಸಿ ಸ್ವತಃ ಹೋಗಿ ತಂದು ನಿಮ್ಮ ಮನೆಗಳಲ್ಲಿಯೂ ಬೆಳೆಸಿ ನಿಮ್ಮ ಪ್ರೀತಿಯನ್ನು ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನಿಮ್ಮೆಲ್ಲರ ಪ್ರೋತ್ಸಾಹವೇ ಇಂತಹ ವಿಡಿಯೋವನ್ನು ಮಾಡಲು ಉತ್ಸಾಹವನ್ನು ತರುತ್ತದೆ. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮೆಲ್ಲರ ಪ್ರೋತ್ಸಾಹಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.